ಇದ್ದೇನೆ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗುವಂತಹ ನಿಟ್ಟಿನಲ್ಲಿ ಮೂರು ದಿನಗಳ ಕಾಲ ತಾವು ಎಲ್ಲ ಅಗತ್ಯ ಕಾರ್ಯಗಳನ್ನು ಬಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಸಫಲಗೊಳಿಸಬೇಕು, ಯಶಸ್ವಿಗೊಳಿಸಬೇಕು ಅಂತ ನಾನು ತಮ್ಮಲ್ಲಿ ಪ್ರಾರ್ಥಿಸುತ್ತಾ, ಪ್ರಾಸ್ತಾವಿಕವಾಗಿ ಇಷ್ಟು ಮಾತುಗಳನ್ನಿಟ್ಟು ಜಮಾತೆ ಇಸ್ಲಾಮಿ ಹಿಂದ್ ಮಾಡುತ್ತಿರುವಂತಹ ಕೆಲಸ, ಅದರ ಚಟುವಟಿಕೆ ತಮಗೆಲ್ಲ ಗೊತ್ತಿದೆ. ಆ ನಿಟ್ಟಿನಲ್ಲಿ ಒಳಿತು ಮತ್ತು ಪುಣ್ಯದ ಕೆಲಸದಲ್ಲಿ ಎಲ್ಲರೊಂದಿಗೆ ಸಹಕರಿಸುವಂತಹ ಮನೋಭಾವ, ಪಾಪ ಮತ್ತು ಪುಣ್ಯ ಅನ್ಯಾಯ ಯಾರೇ ಮಾಡಲಿ ಅದನ್ನು ವಿರೋಧಿಸುವಂತಹ ಒಂದು ನಿಲುವಿಗೆ ನಾವೆಲ್ಲ ಬದ್ಧರಾಗೋಣ. ಆ ನಿಟ್ಟಿನಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಯಾವ ಕಾರ್ಯಕ್ರಮ ಮಾಡಿದರೂ ಕೂಡ ಸಂವಿಧಾನದ ಚೌಕಟ್ಟಿನಲ್ಲಿ ಮತ್ತು ರಚನಾತ್ಮಕವಾದಂತಹ ಮಾರ್ಗವನ್ನು ಬಳಸಿಕೊಂಡು ಮಾಡುತ್ತಿದೆ. ಅದು ತಮಗೆಲ್ಲ ಗೊತ್ತಿರುವಂತಹ ವಿಷಯ. ಆ ನಿಟ್ಟಿನಲ್ಲಿ ತಾವೆಲ್ಲ ದೇವನಲ್ಲಿ ವಿಶೇಷವಾಗಿ ಪ್ರಾರ್ಥಿಸಿ ಈ ಕಾರ್ಯಕ್ರಮ ಮೂರು ದಿನ ನಡೆಯಲಿ, ಯಶಸ್ವಿಯಾಗಲಿ ಮತ್ತು ಕುರ್ಆನಿನ ಸಂದೇಶ ನಗರದ ಜನತೆಗೆ ಮತ್ತು ವಿವಿಧ ತಾಲೂಕಾದಿಂದ ಹಳ್ಳಿಗಳಿಂದ ಬಂದಿರುವಂತಹ ಎಲ್ಲರಿಗೂ ಒಂದು ರೀತಿಯ ತಾಲೂಕಾ ಮಟ್ಟದ ಸಮ್ಮೇಳನ ಎಂಬ ರೀತಿಯಲ್ಲಿ ಇದನ್ನು ನಾವು ಪ್ರಚಾರ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಜನ ಬರುತ್ತಾರೆ. ಒಟ್ಟಿನಲ್ಲಿ ಈ ಸಂದೇಶ, ಕುರ್ಆನಿನ ಸಂದೇಶ ಎಲ್ಲರಿಗೂ ತಲುಪುವಂತಾಗಬೇಕು ಎನ್ನುವಂತಹ ಇದು ನಮ್ಮ ಕರ್ತವ್ಯ ಎಂಬ ನೆಲೆಯಲ್ಲಿ ಮಾಡುತ್ತಿರುವಂತಹ ಈ ಸೇವೆಯನ್ನು ಆ ದೇವನು ಸ್ವೀಕರಿಸಲಿ. ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಕರೆಗೆ ಓಗೊಟ್ಟು ತಮ್ಮ ಎಲ್ಲ ಅಗತ್ಯ ಕೆಲಸಗಳನ್ನು ಬಿಟ್ಟು ಬಂದಿರುವಂತಹ ನಗರದ ಗಣ್ಯಮಾನ್ಯರು ವೇದಿಕೆಯ ಮೇಲಿದ್ದಾರೆ ಮತ್ತು ತಮಗೆಲ್ಲರಿಗೂ ನಾನು ನನ್ನ ವೈಯಕ್ತಿಕ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ಪ್ರಾಸ್ತಾವಿಕವಾಗಿ ನುಡಿದ ಜನ ಸಾಹಬ್ ಕನ್ಗಲ್ ರವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ಈಗ
ಕಾರ್ಯಕ್ರಮದಲ್ಲಿ ನಾವು ಬಹಳ ನಮ್ಮ ಸತೀಶ್ ಸಪ್ಪರದವರಲ್ಲಿ ಭೇಟಿಯಾಗಿ ಕೇಳಿಕೊಂಡಾಗ ನಮ್ಮ ಗಾಯತ್ರಿ ಪೀಠ ಮಹಾಸಂಸ್ಥಾನ ಹೇಮಕೂಟ ಪಂಪೆ ಇದರ ಹಂಪೆ ಇದರ ಪೀಠಾಧಿಪತಿಗಳಾಗಿರುವಂತಹ ಶ್ರೀ ದಯಾನಂದಪುರಿ ಮಹಾಸ್ವಾಮೀಜಿಗಳು ಮತ್ತು ಸಾನ್ನಿಧ್ಯವನ್ನು ವಹಿಸಿರುವಂತಹ ಸೈಯದ್ ಶಾ ಮುರ್ತುಜಾ ಹುಸೇನಿ ಉಲ್ ಖಾದ್ರಿ ಫೈಸಲ್ ಪಾಷಾ ಅವರು ಮತ್ತು ಈ ಕಾರ್ಯಕ್ರಮಕ್ಕೆ ಇನ್ನೂ ಶಾಸಕರು ಬರಬೇಕಾಗಿದೆ. ಅಧಿಕೃತವಾಗಿ ಸ್ವಾಗತಿಸಿದಾಗಲೂ ಕೂಡ ನಮ್ಮ ಸ್ವಾಗತ ಸಮಿತಿಯ ಉಪಾಧ್ಯಕ್ಷರು ನನಗೆ ನೆನಪು ಮಾಡಿಕೊಟ್ರು. ಅದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಸ್ವಾಮೀಜಿಗಳು ಆಗಮಿಸಿದ್ದಾರೆ. ಅವರಿಗೆ ಜಮಾತೆ ಇಸ್ಲಾಮಿ ಹಿಂದ್ ಮತ್ತು ಸ್ವಾಗತ ಸಮಿತಿ ಹಾಗೂ ಇಳಕಲ್ ನಗರದ ಪರವಾಗಿ ಅತ್ಯಂತ ಭವ್ಯವಾದ ಸ್ವಾಗತವನ್ನು ನಾನು ಈ ಕಾರ್ಯಕ್ರಮಕ್ಕೆ ಕೋರುತ್ತಾ, ತಮ್ಮ ಸಾನ್ನಿಧ್ಯದ ಆಶೀರ್ವಚನವನ್ನು ತಮಗೆಲ್ಲ ನಮಗೆಲ್ಲ ನೀಡಬೇಕು ಅಂತ ನಾನು ಅವರಲ್ಲಿ ಕಳಕಳಿಯಿಂದ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಧನ್ಯವಾದಗಳು. ಈಗ ಮುಖ್ಯ ಅತಿಥಿಗಳಿಗೆ ಸನ್ಮಾನ, ಇದನ್ನು ನಡೆಸಿಕೊಡಲಿದ್ದಾರೆ ಅಬ್ದುಲ್ ಗಫಾರ್ ತಹಸೀಲ್ದಾರ್.
ಈ ಕಾರ್ಯಕ್ರಮದ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂತಹ ಅಖಿಲ ಭಾರತ ಗಳಾದ ಶ್ರೀ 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 ದಯಾನಂದಪುರಿ ಮಹಾಸ್ವಾಮೀಜಿಗಳು, ಶ್ರೀ ಗಾಯತ್ರಿ ಪೀಠ ಮಹಾಸಂಸ್ಥಾನ ಹೇಮಕೂಟ ಹಂಪೆ ಇವರಿಗೆ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ಡಾಕ್ಟರ್ ಬೆಲ್ಗಾಮಿ ಮೊಹಮ್ಮದ್ ಸಾದ್, ರಾಜ್ಯಾಧ್ಯಕ್ಷರು ಜಮಾತೆ ಇಸ್ಲಾಂ ಹಿಂದ್ ಕರ್ನಾಟಕ ಇವರು ಗೌರವಪೂರ್ವಕವಾಗಿ ಸ್ವಾಮೀಜಿಗಳಿಗೆ ಸತ್ಕರಿಸಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಸಾನ್ನಿಧ್ಯ ವಹಿಸಿದಂತಹ ಹಜರತ್ ಸೈಯದ್ ಶಾ ಮುರ್ತುಜಾ ಹುಸೇನಿ ಉಲ್ ಖಾದ್ರಿ ಅಲ್ ಮಾರೂಫ್ ಫೈಸಲ್ ಪಾಷಾ ಸಜ್ಜಾದಾ ನಶೀನ್ ಹನಂ ಸಾಗರ್ ಇಳಕಲ್ ಗೆ ಮುಖ್ಯ ಪ್ರವಚನಕಾರರಾಗಿ ಆಗಮಿಸಿದಂತಹ ಈ ಈ ಕುರಾನ್ ಪ್ರವಚನ ಸ್ವಾಗತ ಸಮಿತಿಯ ಉಪಾಧ್ಯಕ್ಷರಾದಂತಹ ಸಿ ಸಿ ಚಂದ್ರಾಪಟ್ಟಣ ಗುರುಗಳು ಸಜ್ಜಾದ ನಸೀನ್ ಮುರ್ತುಜಾ ಹುಸೇನ್ ಉಲ್ ಖಾದ್ರಿ ಸಾಹೇಬರಿಗೆ ಸನ್ಮಾನಿಸಬೇಕೆಂದು ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಈಗ ಈ ಕಾರ್ಯಕ್ರಮದ.